ಮೈಸೂರಿನ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಪರಿವರ್ತನಾ ವತಿಯಿಂದ ಗೋಕುಲಂನಲ್ಲಿರುವ ಸರ್ಕಾರಿ ಎಚ್ಪಿಎಸ್ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಟ್ರ್ಯಾಕ್ ಶೂಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ನವೀನ್ ಕುಮಾರ್, ಕುಲಸಚಿವರು ಪ್ರೊಫೆಸರ್ ನಿರಂಜನ್ ರಾಜ್, ಹಣಕಾಸು ಅಧಿಕಾರಿ ಮತ್ತು ಲಯನ್ಸ್ ಕ್ಲಬ್ನ ಪ್ರಾಂತೀಯ ಅಧ್ಯಕ್ಷರಾದಂತಹ ಲಯನ್ ಕಾಂತರಾಜು, ಪರಿವರ್ತನಾ ಕ್ಲಬ್ನ ಅಧ್ಯಕ್ಷರಾದಂತಹ ಲಯನ್ ಡಾಕ್ಟರ್ ಕೃಷ್ಣಮೂರ್ತಿ ಚಮರಂ, ಖಜಾಂಚಿಯವರಾದಂತಹ ಲಯನ್ ಸವಿತಾ ಎಸ್ಗೌಡ ರವರು, ಕಾರ್ಯದರ್ಶಿ ಲಯನ್ ಸತೀಶ್ ಎಸ್ಜಿಎಂ, ನಿರ್ದೇಶಕರಾದ ರಾಘವೇಂದ್ರ ಪಿ, ಶ್ಯಾಮಲಾ ಚಮರಂ, ಮಮತಾ ಸಿ ಲೋಹಿತಾಶ್ವ ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಹಾಗೂ ಶಾಲಾ ಮುಖ್ಯಸ್ಥರು ಮತ್ತು ಕೋಮಲ ಸೇರಿದಂತೆ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಹಣಕಾಸು ಅಧಿಕಾರಿಗಳಾದ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಪ್ರೊಫೆಸರ್ ನಿರಂಜನ್ ಸರ್ ಇದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಕೂಡ ಸ್ವಾಗತ. ನಿಮಗೂ ಅನುಕೂಲಕ್ಕೆ ಬರುತ್ತೆ ಕೆಎಸ್ಒ. ಎಲ್ಲರೂ ಈಗ ಮಕ್ಕಳೆಲ್ಲ ಓದ್ತಾರಲ್ಲ, ಹಂಗೆ ನಿಮ್ಮ ತಾಯಿದ್ರಿಗೂ ಓದ್ಬೇಕು ಅಂತ ಅನಿಸ್ರೆ ಕೆಎಸ್ಒ ಓದ್ಬೋದು. ನಿಮಗೆ ಡಿಗ್ರಿ ಮಾಡ್ಬೇಕು ಅನಿಸ್ರೆ, PUC ಮಾಡ್ಬಿಟ್ಟು ಡ್ರಾಪ್ ಔಟ್ ಆಗಿದೆ. ಆ ಕೆಎಸ್ಒಯು ಮತ್ತು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಗೋಕುಲಮಲ್ಲಿ ಮಕ್ಕಳಿಗೆ ಒಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಸಮವಸ್ತ್ರಗಳ ವಿತರಣೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ.
ನಿನ್ನ ಹೆಸರೇನು? ಕಮಲ್, ಕಮಲ್ ಬನ್ನಿ, ಕಮಲ್ ಬನ್ನಿ.
ಕಮಲ್ ಹೋಗಪ್ಪ.
ಕಮಲ್, ಕಮಲ್ ಇಲ್ಲಿ.
ಚರಣ್ ಅಲ್ಲಿದ್ದಾನೆ. ಚರಣ್, ಎತ್ತೆತ್ಲಾಗ ಹೋಗ್ತಾ ಇದೆಯಲ್ಲೋ.
ಚಚಣ, ಆ ಬ್ಯಾನರ್ನ ಅಲ್ಲಿ ಹಾಕ್ಬೇಕಾಯ್ತು. ಬ್ಯಾನರ್ನ ಅಲ್ಲಿ ಮೇಲೆ ಕಾಣೋದೇ ಇಲ್ಲ ಅದು.
ಯಾರು?
ಅಣ್ಣ, ಅಣ್ಣ, ಪೈಪ್ ಮೇಲೆ ಹಾಕೋಣ ಅದು.